Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಆರು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇನಂದರೆ ಫ್ರೆಂಡ್ಸ್, ಆಗಾಗ ನಮಗೆ ಹೊಟ್ಟೆ ಹಸ್ದಾಗ ಹೆಂಗೆ ಊಟ ಮಾಡ್ತೀವಿ, ಹುಷಾರಿಲ್ಲದಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಹಂಗೆ ಆಗಾಗ ಫ್ರಾಂಕ್ ಮಾಡಿಲ್ಲ ಅಂದರೆ ನನಗೆ ಎನರ್ಜಿ ಡೌನ್ ಆಗ್ತೈತೆ. ಅದೊಂಥರ ವಿಟಮಿನ್ ಟ್ಯಾಬ್ಲೆಟ್ ಇದ್ದಂಗೆ ನನಗೆ ಆಗಾಗ ಫ್ರಾಂಕ್ ಮಾಡೋದು. ಇದೊಂದು funny ಫ್ರಾಂಕ್ ಅಂದ್ಕೊಳ್ಳಿ ಫ್ರೆಂಡ್ಸ್, ನಾನು ಯಾವಾಗಲೂ ಅದನ್ನೇ ಮಾಡೋದು. ಅದೇನಂದರೆ ಫ್ರೆಂಡ್ಸ್, ನಾನು ಹೇರ್ ಕಟ್ ಮಾಡಿಸ್ನಲ್ಲ, ಅವಾಗ ನನಗೆ ಐಡಿಯಾ ಬಂತು. ಶಿವಗೆ ಹೇರ್ ಕಟ್ ಅಂದರೆ ಆಗಲ್ಲ ಫ್ರೆಂಡ್ಸ್, ಇಷ್ಟನೇ ಆಗಲ್ಲ. ಅದಕ್ಕೆ ನೋಡ್ತಾ ಇರ್ತೀರಿ ಆಗಾಗ ಆದಿಮಾನವ ಆಗ್ಬಿಟ್ಟಿರ್ತೈತೆ. ನೀವೆಲ್ಲ ಕಾಮೆಂಟ್ ಮಾಡಿದ್ಮೇಲೆ ಹೋಗಿ ಹೇರ್ ಕಟ್ ಮಾಡಿಸ್ಕೊ ಬರ್ತಿದ್ದೆ ಕಮೆಂಟ್ಸ್ ಎಲ್ಲ ನೋಡಿ. ಆ ರೇಂಜಿಗೆ ತಲೆ ಅಂದರೆ ಶಿವ ತಲೆ ಕೈ ಹಾಕೋಕ್ಕೆ ಬಿಡಲ್ಲ. ಅದೇನೋ ಅದೊಂದು ದೊಡ್ಡ ಕಾರ್ಡು ಇಲ್ಲ ದೊಡ್ಡ ನಾಲೆಡ್ಜ್ ಬುಕ್ ಇಟ್ಕೊಂಡೈತೆ ಏನೋ ತಲೆಯಲ್ಲಿ, ಮುಟ್ಟಕ್ಕೆ ಬಿಡಲ್ಲ ತಲೆನ. ಅಂಥದ್ರಲ್ಲಿ ಹೇರ್ ಕಟ್ ಫ್ರಾಂಕ್ ಮಾಡಿದ್ರೆ ಅಷ್ಟೇ ಮುಗೀತು, ನನಗೆ ಹೊಡೆದೇ ಹಾಕ್ಬಿಡ್ತೈತೇನೋ ಇವತ್ತು. ಅದಕ್ಕೆ ಅದೇ ಫ್ರಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಆ ಕಡೆ ಪದೇ ಪದೇ ನೋಡ್ತಿದ್ದೀನಿ ಅಂದರೆ ಶಿವ ಇನ್ನೂ ಬಂದಿಲ್ಲ ಫ್ರೆಂಡ್ಸ್, ಇನ್ನು ಕೆಲಸದ ಹತ್ರನೇ ಐತೆ, ಇನ್ನೇನು ಬರ್ಬೋದು ಅಂತ ಅಂದ್ಕೊಳ್ತೀನಿ. ಅಷ್ಟೇ ನಾನು ಹೇರ್ ಕಟ್ಗೆ ಕೂದಲು ಬೇಕಲ್ಲ ಫ್ರೆಂಡ್ಸ್, ಅವತ್ತು ಹೇರ್ ಕಟ್ ಮಾಡ್ಸೋಕೆ ಹೋದಾಗ ಈ ಐಡಿಯಾ ನನಗೆ ನೆನಪಾಗಿದ್ದರೆ ಪಕ್ಕ ಅವತ್ತೊಂದು ಸ್ವಲ್ಪ ಕೂದಲು ಎತ್ಕೊಬಂದು ಇಟ್ಕೋತಾ ಇದ್ದೆ. ನಂದು ಶಿವದು ಹೇ same hair, same black, same curly, ಕರೆಕ್ಟಾಗಿ ಗೊತ್ತಾಗ್ತಾ ಇತ್ತು. ಬಟ್ ಅವತ್ತು ನೆನಪಾಗಿಲ್ಲ, ಇವತ್ತು ನೆನಪಾಯಿತು. ಹಂಗನ್ಬಿಟ್ಟು ನನ್ನ ಕೂದಲು ನಾನು ಕಟ್ ಮಾಡೋಕ್ಕಾಗಲ್ಲ, ಈವಾಗಲೇ ಹೀಲಿ ಬಾಲ ಆಗಿದೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ನಂದು ತಲೆ ಬಾಚಿದಾದ್ಮೇಲೆ ನಾನು ಡೈಲಿ ಕೂದಲನ್ನ ಬಾಚಣಿಗೆಲ್ಲಿ ಉದುರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಎತ್ತಿಡ್ತೀನಿ ನಾನು. ಅದೇನಕ್ಕೆ ಅಂದರೆ ಅದು ತುಂಬ ಜನ ಹೆಣ್ಮಕ್ಳಿಗೆ ಗೊತ್ತು, ನಾಚಿಕೆ ಆಗ್ತೈತೆ ಹೇಳ್ಕೊಳ್ಳೋಕ್ಕೆ, ಪರವಾಗಿಲ್ಲ ಫ್ರೆಂಡ್ಸ್. ಅದೇನಂದರೆ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಪಾತ್ರೆ ತೊಗೊಳ್ತೀನಿ ಫ್ರೆಂಡ್ಸ್. ಆ ಥರ ಬಟ್ಲುಗಳು ಸುಮಾರು ನಾನು ಮನೇಲಿ ತೊಗೊಂಡಿದ್ದೀನಿ ನಾನು. ಏನು ವೇಸ್ಟ್ ಮಾಡೋದು. ಮತ್ತು ಇನ್ನೊಂದು, ಇದನ್ನು ಸ್ವಲ್ಪ ಇದಾಗಿ ಕಂಜೂಸು ಅದು ಇದು ಥರ ತೊಗೊಳ್ಳೋರು ಇನ್ನೊಂದು ಥರ ಯೋಚನೆ ಮಾಡಿ, ನಾವು ತಲೆ ಕೂದಲನ್ನ ಬಾಚಿದ ಮೇಲೆ ಅದನ್ನು ತುಳ್ಕೊಂಡು ಬೇರೆಯವ್ರು ಓಡಾಡಬಾರ್ದಂತೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ತುಂಬ ಕಷ್ಟ ಬರ್ತೈತಂತೆ. ಮತ್ತು ತಲೆ ಕೂದಲು ಮನೆಯೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲೆಲ್ಲ ಸಿಗಬಾರ್ದು ಅಂತ, ಮನೇಲಿ ಲಕ್ಷ್ಮಿ ಇರಲ್ಲ ಅಂತೆಲ್ಲ ಹೇಳ್ತಾರೆ. ಮತ್ತು ಇದನ್ನು ನಮ್ಮದೇ ಇರೋರು ಶಿವ ಬಂದ್ಬಿಡ್ತೀನಿ ಅಂತ ಭಯ ಫ್ರೆಂಡ್ಸ್, ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಂದೂ ನಮ್ಮದೇ ಇರೋರು ಬ್ಲ್ಯಾಕ್ ಮ್ಯಾಜಿಕ್ ಗೊತ್ತಲ್ಲ ಫ್ರೆಂಡ್ಸ್, ಅವ್ರ ಕೈಗೆ ನಮ್ಮ ತಲೆ ಕೂದಲು ಒಂದು ಸ್ವಲ್ಪ ಸಿಕ್ತಂದರೆ ಅಷ್ಟೇ ಮಟಾಶ್. ಏನಕ್ಕೆ ಎದುರಿಲ್ಲ ಅಂದರೂ ಇದಕ್ಕೆ ಮಾತ್ರ ನಾವು ಎದುರ್ಕೊಳ್ಳೇಬೇಕು. ಅದಕ್ಕೆ ನನ್ನ ತಲೆ ಕೂದಲನ್ನ ತಲೆ ಬಾಚಿದ ತಕ್ಷಣ ನೀಟಾಗಿ ಒಂದು ಕಡೆ ಎತ್ತಿಟ್ಬಿಡ್ತೀನಿ, ಎಲ್ಲೂ ಕೆಳಗಡೆ ಎಲ್ಲೂ ಬಿಡಲ್ಲ, ತುಳಿಲೂಬಾರ್ದು, ನನಗೆ ಇಷ್ಟನೂ ಆಗಲ್ಲ. ಮತ್ತು ಮನೇಲಿದ್ರೂ ಚೆನ್ನಾಗಿ ಕಾಣಿಸಲ್ಲ, ಮತ್ತು ಬೇರೆ ಯಾರಿಗಾದ್ರೂ ಸಿಕ್ಕಿ ಈ ಥರ ಎಲ್ಲ ಆದರೆ ಯಾಕೆ ಬೇಕು ಆ ಥರ. ಏನಕ್ಕೆ ಎದುರಿಲ್ಲ ಅಂದರೂ ಈ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ಕು ಅವಕ್ಕೆಲ್ಲ ಎದುರ್ಕೊಳ್ಬೇಕು. ಅದಕ್ಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನಾನು ಕ್ಯಾಮ್ರಾನ ಎಲ್ಲಿಡ್ತೀನಿ ಅಂದರೆ ರಾಗಿ ಮೂಟೆ ಐತಲ್ಲ ಫ್ರೆಂಡ್ಸ್, ಬಾಗಲ್ ಸಂದಿಲಿ ಅಲ್ಲಿ ಇಟ್ಬಿಡ್ತೀನಿ. ಪಕ್ಕ ಅಲ್ಲಿ ಗೊತ್ತಾಗಲ್ಲ ಶಿವಾಗೆ ರಾಗಿ ಮೂಟೆಗಳು ಅಂತ ಸುಮ್ಮನೆ ಇರ್ತೈತೆ. ಅದಕ್ಕೆ ಸುಮ್ಮನೆ ಹಿಂದೆ ಕೂತ್ಕೊಂಡಿರೋ ಥರ ಕತ್ರಿ ಇಟ್ಕೊಂಡು ಕಟ್ ಮಾಡಿ ನನ್ನ ಹೇರ್ನೇ ಸುತ್ತಿ ಸುತ್ತಿ ಇಟ್ಟಿದ್ದೀನಿ, ಅದೆಲ್ಲ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋತೀನಿ. ಆಮೇಲೆ ಪ್ರಾಂಕ್ ಸ್ಟಾರ್ಟ್ ಮಾಡ್ತೀನಿ. ಶಿವ ತಲೆ ಕೈ ಹಾಕಿದ್ರೆ ದೊಡ್ಡ ಜಗಳನೆ ಆಗ್ತಿದೆ ಫ್ರೆಂಡ್ಸ್ ಇವತ್ತು. ಒಂದೆರಡು ಮರ್ಡ್ರು, ಸಾರಿ ಒಂದೇ ಮರ್ಡ್ರು ನಂದೇ ಆದರೂ ಆಗ್ಬೋದು, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Okay friends, ನಾನೀಗ ಹೋಗ್ತೀನಿ. ಶಿವ ಬರೋದೊಂದು ಏಳು ಗಂಟೆ ಆಗ್ತೈತೆ, ಅಷ್ಟರಲ್ಲಿ ನಾನು ಸ್ವಲ್ಪ ಪಾತ್ರೆಗಳು ತೊಳ್ಕೊಬಿಡ್ತೀನಿ, ಅಷ್ಟರಲ್ಲಿ ನಾನು ರೆಡಿ ಆಗಿರ್ತೀನಿ ಫ್ರಾಂಕ್ಗೆ. ಬಾಪಿ ಮಸಾಜ್ ಮಾಡ್ತೀನಿ.
ಮಸಾಜ್ ಮಾಡ ಒಂದೇ ಇಂದ
ಹ್ಞೂ ಹೌದಾ?
ತೊಡೆ ಮೇಲೆ ಬೇಡ, ಪಿಲ್ ಮಲ್ಕೋ.
ಟಿವಿ ಕಾಣಿಸಲ್ತ?
ಹ್ಮ್
ಟಿವಿ ಕಾಣಿಸಲ್ತು.
ಕಾಣಿಸಲ್ಲ,
ಹ್ಞೂ, ಅದೇ ಒಂಥರ ಮಂಕು.
ಹಿಂಗ್ ಕಾಣಿಸುತ್ತಾ?
ಮುರುಗಿರ್ಬೇಕು ಕಣ, ಬರ್ರಿ.
ಇಕ್ಕತ್ತಿದ್ದು ಪ್ರಯೋಜನ ಏನ್ ಬರ್ರಿ
ನಿಜ ಅಂತ ಅನ್ಬೇಕು ಫಸ್ಟ್, ಕೈ ನೋವು ಬರ್ತವೆ ನಿಮಗೆ.
ನಿಧಾನಕ್ಕೆ.
ಹಾಂ
ಅಪ್ಪಿ ಒನ್ ಅವರ್ ಮಸಾಜ್ ಮಾಡ್ತೀನಿ, ನೂರು ರೂಪಾಯಿ ಕೊಡ್ತೀಯಾ?
ಹಾಂ ಬರ್ರಿ.
ಹ್ಮ್
ಕಾಯಿ ಇಸ್ಕೊ ಬರ್ಲಕ್ಕ ಅಷ್ಟು ಚಳಿಗೆ ಹೋಗೋದಿಲ್ಲ.
ಮಳೆ ಕೊರೆಗಾಲದಲ್ಲಿ ಚಳಿ ಹಾಗೆ ಆಗ್ತೈತೆ, ಏನ್ ಮಾಡೋಕ್ಕಾಗಲ್ಲ. ನೀನೇನೇ ಕೆಲಸ ಇದ್ರು ಐದು ಗಂಟೆ ಆರು ಗಂಟೆ ಒಳಗಡೆ ಮುಗಿಸ್ಕೊ, ಅವಾಗ ಚಳಿ ಆಗಲ್ಲ. ನಾನು ಬಟ್ಟೆ ಒಗ್ದೆ ಕೈಯೆಲ್ಲ ಫ್ರೀಸ್ ಆಗೋಯ್ತು ಗೊತ್ತಾ?
ಇಲ್ಲಾರ ಚಳಿ ಕಮ್ಮಿ, ಕಾಡ ಕಾಡಿರತ್ತ ಚಳಿ ಜಾಸ್ತಿ ಇಲ್ಲಿ, ಮರ ಗಿಡ ಹಸ್ರು.
ಹ್ಮ್ ನಿಮ್ಮೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಅಲ್ಲ?
ಹಾಂ,
ಯಪ್ಪ ಸ್ವಾಮಿ, ಮದುವೆ ದೋಸ್ತರಲ್ಲಿ
ಇಲ್ಲಾರ ಗಾಡಿ ಓಡಾಡ್ತಾ ಬಿಸಿ ಸ್ವಲ್ಪ.
ಜನ್ಮ ಜಾಲಾಡ್ಸ್ಬಿಟ್ರಿ ಬಿಡು ನನಗಂತೂ. ಸಗಣಿ ಬ್ಯಾಚ್ ಬ್ಯಾಚ್ ನಾಲ್ಕು ಗಂಟೆ ಹತ್ರ ಕೊರೆಲಿ ಕೆಂಚಗಾಗ್ಬಿಟ್ಟೈತಪ್ಪಿ ಕೂದಲೆಲ್ಲ ನಿನಗೆ.
ಯಾರಿಗೆ?
ನಿಜ, ಇಲ್ಲೆಲ್ಲ ಫುಲ್ ಕೆಂಚಗೈತೆ.
ಮುಖ ಕಾಣಿಸಕ್ಕೆ.
ಬಿಸಿಲಲ್ಲಿ ಕೆಲಸ ಮಾಡಿ ಮಾಡಿನಾ?
ಹ್ಞೂ
ಟೋಪಿ ಹಾಕೊಂಡು ಕೆಲಸ ಮಾಡಪ್ಪಿ, ಕೂದಲೆಲ್ಲ ಕೆಂಚಗಾಗ್ತೈತೆ.
ಹ್ಞೂ
ನಂದು ಮಂಕಿ ಟೋಪಿ ಐತಲ್ಲ, ಅದು ಹಾಕೋ.
ಹ್ಞೂ
ಇಲ್ಲ ಟವಲ್ ಹಾಕೊಂಡು ಕೆಲಸ ಮಾಡು, ತಲೆಗೆ ಟವಲ್ ಕಟ್ಕೊಂಡು ಕೆಲಸ ಮಾಡು ರೈತನ ಥರ.
ಹ್ಞೂ
A few inches later.
White ಕೂದಲೈತೆ, cut ಮಾಡ್ಲಪ್ಪಿ?
ಹ್ಞೂ ಜಾಸ್ತಿ ಆಯ್ತು ಬೇಡ.
ತಾತ ಆಗ್ಬಿಡ್ತೀಯಾ?
ಯಾವ್ದು ಬಸ್ ಬಸ್ ಅಂತ ತಗೋಣ, ಹೀರೋ ಅಂತ ತಗೋಣ,
ಹೀರೋಗಳು ತಾತ ಆದ್ರೂ ಡೈ ಹೊರ್ಕೊಂಡು ಅವರು ಫಿಲಮ್ ತೆಗಿತಾರೆ, ನೀನ್ ತಾತ ಆದ್ರೆ ಜೀವನನೇ ಮುಗಿತೈತೆ.
ದುನಿಯಾ ಮತ್ಕವನ.
ದುನಿಯಾ ವಿಜಯ್ ಹೀರೋಗಳು ತಂಟೆ ನಮ್ಗೆ ಯಾಕಪ್ಪಿ?
ನಾವು ಹೀರೋನೇ.
ನೀನ್ ಹೀರೋನಾ?
ಹ್ಞೂ
ಅಷ್ಟು ದೊಡ್ಡ ಕಂಡಿ ಐತೆ ಮನೇಲಿ, ಆದ್ರೂ ನಾನು ಹೀರೋ ಅಂತ ಇದೆಯಾ ಅಂದ್ರೆ ಮೆಚ್ಕೋಬೇಕಪ್ಪಿ ನಿನ್ನ.
ಹ್ಞೂ
ಅಪ್ಪಿ
ಹ್ಞೂ ಓಕೆ. ಹ್ಞೂ ಉಂಗುರ. ಹ್ಞೂ
ವೈಟ್ ಕೂದಲು ಕಟ್ ಮಾಡಕ್ ಹೋದ್ರೆ ಮಿಸ್ ಮಾಡ್ಕೊಟ್ಬಿಟ್ಟೆ ಟಿವಿ ನೋಡ್ಕೊಂಡು.
ಇದು ಕಟ್ ಮಾಡ್ದೆ, ಇಷ್ಟೆಲ್ಲ ಕಟ್ ಮಾಡೋದನ್ನೇ ಕೂದಲ,
ವೈಟ್ ಕೂದಲು ಕಟ್ ಮಾಡ.
ಇಷ್ಟೆಲ್ಲ ಕಟ್ ಮಾಡ್ಕೊಂಡು ಕೂದಲುಗೊಳ್ಳೆ.
ಯಾರು ಇಷ್ಟೊತ್ತಲ್ಲಿ ತಲೆ ಬಚ್ಚೋದು, ಕೂದಲು ಕಟ್ ಮಾಡೋದು ಮಾಡೋರನ್ನೇ ದರಿದ್ರ ಕಣಪ್ಪ. ಅರ್ಥ ಆಗಲ್ಲ ಅವ್ರಿಗೆ. ಪೂಜೆ ಮಾಡಿದ್ದೀವಿ, ಕೂದಲು ಕಟ್ ಮಾಡಾರ.
ವೈಟ್ ಕೂದಲು ಕಟ್ ಮಾಡಕ್ ಹೋದೆ ಅಷ್ಟೇ.
ಕಾಲ್ತು ಯಾವುದೋ ಕೂದಲು ನಂದಲ್ಲ, ಅಲ್ಲಿ ಎತ್ಕೊಂಡಾಳೆ.
ಫ್ರೆಂಡ್ಸ್, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ, ಪ್ಲ್ಯಾನ್ ಫ್ಲ್ಯಾಪ್ ಆಯಿತು. ನೀನು ಬರ್ತಾ ಬರ್ತಾ ಬುದ್ಧಿವಂತ ಆಗ್ತಾ ಇದೆಯಪ್ಪಿ,
ಹ್ಞೂ, ಯಾವಾಗೆಲ್ಲ ಕಂಡುಹಿಡಿತೀವಿ.
ಎಲ್ಲ ಕಂಡಿಡ್ತಿ ಅಂದಮೇಲೆ. ಫಸ್ಟ್ ಟೈಮು ಪ್ರಾಂಕು ಫೇಲ್ ಆಗಿದ್ದು ಫ್ರೆಂಡ್ಸ್. ಎಷ್ಟೆಲ್ಲ ನಾನು ಪ್ರಿಪರೇಷನ್ ಮಾಡ್ಕೊಂಡಿದ್ದೆ ಅಂದರೆ. ಬಾಯ್ ಹೋಗ್ಲಿ.
Bye,
Thank you for watching friends, bye, good night.
good night.